bethamangala ದ oni ಗುಡಿಸಲು ನಿವಾಸಿಗಳ ಪರದಾಟಕ್ಕೆ ಕೊನೆಗೂ ಮುಕ್ತಿ ನೀಡಿದ ಶಾಸಕಿ ರೂಪಕಲಾ. 2ನೇ ಬ್ಲಾಕಿನ ಓಣಿಯಲ್ಲಿ ಸಿಸಿ ರಸ್ತೆ ನಿರ್ಮಿಸಲು ದಲಿತ ಮುಖಂಡನ ವಿರೋಧವೇಕೆ? ನಿವಾಸಿಗಳ ಆಕ್ರೋಶ.
ನನಗೆ ದೇವರಾಜ್ ಫೋನ್ ಮಾಡಿದ್ದ, 20 ಮನೆಯವ್ರು ಯಾರು, ನೀನ್ ಯಾರು, ಶಾಸಕರು ಯಾರು ಅಂತ ಕೇಳಿದ್ರು ಅವ್ರು. ನನಗೆ ಇವತ್ತು ಕಣ್ಣಲ್ಲಿ ನೀರ್ ಬರುತ್ತೆ ನಿಜವಾಗ್ಲೂ.
ಬೇಡ.
ಇವ್ರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ, ಈ ವಾರ್ಡ್ನವರು, ಈ ಓಣಿಯವರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ. ಆ ಕಷ್ಟ ನಾನು ಇದ್ ಮಾಡ್ಬೇಕಂತ ಬಂದಿದ್ದಕ್ಕೆ ನನಗ್ ದೇವರಾಜ್ ಅನ್ನೋರ್ದಿಂದ ನನಗ್ ತುಂಬಾ ತೊಂದರೆ ಆಗ್ತಾ ಇದೆ.
ಅದು ಬಿಟ್ಟು ಬೆದರಿಕೆ ಬೇರೆನಂತೆ, ಬೆದರಿಕೆಗಳು.
ನಾನು ಧರಣಿ ಕೂತ್ಕೊಂತೀನಿ ಪೊಲೀಸ್ ಸ್ಟೇಷನ್ ಹತ್ರ, ನಿನ್ ಮೇಲೆ ಧರಣಿ ಕೂತ್ಕೊಂತೀನಿ ಅಂತ ನನಗೆ ಹೇಳಿದ್ರು.
ಇಡೀ ನಮ್ಮ 72 ಕುಟುಂಬ ಸಮೇತ ಸೇರಿ ಅದೇ ಸ್ಟೇಷನ್ ಮುಂದೆ ಧರಣಿ ಕೂತ್ಕೊಂತೀವಿ. ದೇವರಾಜು DSS ಅಲ್ಲ, ನಾವು DS ಅವರೇ, ಬೇರೆಯವರಲ್ಲ. ನಾವೆಲ್ಲ SCಗಳಪ್ಪ, ನಾವು DS ಅಂದ್ರೆ ಇನ್ಯಾರು?
ಯಾವುದೇ ಕಾರಣಕ್ಕೂ ಸುಕನ್ಯಕ್ಕನಿಗೆ ಯಾವುದೇ ರೀತಿ ತೊಂದರೆ ಆದ್ರೆ 100ಕ್ಕೆ 100% ಮೀಡಿಯಾ ಮುಖಾಂತರ ಹೇಳ್ತಾ ಇದೀವಿ, ದೇವರಾಜಣ್ಣನೇ ಕಾರಣ.
70 ಮನೆಯವರು ಸೇರಿದ್ರೆ ನಾವು ಬಿಡೋದಂತ ಇಲ್ಲ.
ಯಾಕಾಗ ಏನಾದ್ರು ತೊಂದರೆ ಆದ್ರೆ ದೇವರಾಜಣ್ಣನೇ ಕಾರಣ.
ಇದಕ್ಕೆ ರೋಡ್ಗೆ ಏನಾದ್ರು ಅಡ್ಡಿ ಮಾಡಿ ಬಿಲ್ ಆಗದೆ ಇದು ಮಾಡಿದ್ರೆ ಅದೇ ಅವರೇ ಕಾರಣ ಆಗ್ತಾರೆ, ಬೇರೆ ಯಾರು ಕಾರಣ ಆಗಲ್ಲ.
bethamangala ದ 2ನೇ ಬ್ಲಾಕಿನ oni ಗುಡಿಸಲಿನ ನಿವಾಸಿಗಳು 40 ವರ್ಷಗಳ ಪರದಾಟಕ್ಕೆ ಕೊನೆಗೂ ಶಾಸಕಿ ರೂಪಕಲಾ Shashidhar ಅವರು ಮುಕ್ತಿ ನೀಡಿದ್ದಾರೆ. ಸುಮಾರು 40 ವರ್ಷಗಳಿಂದ ಸರಿಯಾದ ರಸ್ತೆ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಪರದಾಡುತ್ತಿದ್ದ 70ಕ್ಕೂ ಹೆಚ್ಚು ಕುಟುಂಬಗಳು ಸದ್ಯ ಸಿಸಿ ರಸ್ತೆ ನಿರ್ಮಾಣದಿಂದ ಕೊಂಚ ನಿರಾಳರಾಗಿದ್ದಾರೆ. ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯೆ ಸುಕನ್ಯಾ ಜಯಕುಮಾರ್ ಮುಖೇನ ಶಾಸಕಿ ರೂಪಕಲಾ Shashidhar ಅವರ ಅನುದಾನದಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿಪಡಿಸಿದ್ದು ನಿವಾಸಿಗಳು ಭಾವನಾತ್ಮಕವಾಗಿ ಶಾಸಕರಿಗೆ ಧನ್ಯವಾದವನ್ನು ಸಲ್ಲಿಸಿದ್ದಾರೆ. ಇನ್ನು ಮಳೆ ನೀರು ಸರಾಗವಾಗಿ ಹರಿಯಲು ಚರಂಡಿ ಇಲ್ಲದೆ ಮನೆಗಳಿಗೆ ಕೊಳಚೆ ನೀರು ನುಗ್ಗುವ ದುಸ್ಥಿತಿಯಲ್ಲೇ 40 ವರ್ಷಗಳಿಂದ ವನವಾಸ ಅನುಭವಿಸಿದ 70 ಕುಟುಂಬಗಳ oni ನಿವಾಸಿಗಳು ರಸ್ತೆ ನಿರ್ಮಾಣಕ್ಕೆ ಒಮ್ಮತದಿಂದ ಸಹಕಾರ ನೀಡಿದ್ದಾರೆ. ಈಗ ರಸ್ತೆ ನಿರ್ಮಾಣವಾಗುತ್ತಿದ್ದಂತೆ ದಲಿತ ಮುಖಂಡ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯೆ ಸುಕನ್ಯಾ ಜಯಕುಮಾರ್ ಮತ್ತು oni ನಿವಾಸಿಗಳಿಗೆ ಜಾತಿ ನಿಂದನೆಯ ಬೆದರಿಕೆ ಹಾಕುತ್ತಿದ್ದಾನೆಂದು ನಿವಾಸಿಗಳು ಆರೋಪಿಸಿದರು. ಡಾಕ್ಟರ್ BR Ambedkar ಹಾಗೂ ದಲಿತ ಸಂಘಟನೆಯ ಹೆಸರು ಹೇಳಿಕೊಂಡು ರಸ್ತೆ ಅಭಿವೃದ್ಧಿಗೆ ಅಡಚಣೆ ಉಂಟು ಮಾಡುತ್ತಿರುವ ದಲಿತ ಮುಖಂಡನಿಗೂ ಓಣಿಗೂ ಸಂಬಂಧವೇ ಇಲ್ಲ. ರಸ್ತೆ ನಿರ್ಮಾಣಕ್ಕೆ ಒಂದೇ ಒಂದು ಕುಟುಂಬ ವಿರೋಧ ಮಾಡಿತ್ತು. ಅವರ ಪರವಾಗಿ ವಕಾಲತ್ತು ವಹಿಸಿರುವ ದೇವರಾಜ್ ಕರೆ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯೆ ಸುಕನ್ಯಾ ಜಯಕುಮಾರ್ ಅವರಿಗೆ ಬೆದರಿಕೆ ಹಾಕುತ್ತಿದ್ದಾನೆ. ಇಷ್ಟಕ್ಕೂ ಬೆದರಿಕೆ ಹಾಕಲು ದೇವರಾಜ್ ಯಾರು? ದೇವರಾಜ್ಗೂ ಓಣಿಗೂ ಏನ್ ಸಂಬಂಧ ಎಂದು ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದ್ದೀನಿ ಅಂದ್ರೆ ದೇವರಾಜ್ ಅಂದ್ರೆ 40 ವರ್ಷದಿಂದ ದೇವರಾಜ್ ಇಲ್ಲ ಇಲ್ಲಿ. ಇವತ್ತು ಬಂದು ದೇವರಾಜು ದೇವರಾಜ್ ಅಂದ್ರೆ ಅವ್ರು ಯಾಕೆ ಬರ್ತಾರೆ ಇಲ್ಲಿ ಅಂತ ನಮ್ಗೆ ಗೊತ್ತಿಲ್ಲ.
ಆವಾಗಿಂದ ಇವಾಗ ಸುಕನ್ಯಾಕ್ ಅವರ ಮೆಂಬರ್ ಆದ್ಮೇಲೆ ಮೇಡಮ್ ಅವ್ರ ಹತ್ರ ಮಾತಾಡಿ ಇವಾಗ ರೋಡ್ ಹಾಕ್ಸಿದ್ದಾರೆ. ಬಟ್ ಅವ್ರ ಮೇಲೆನೆ ಕೇಸುಗಳು ಕೊಡ್ತಾ ಇದ್ದಾರೆ. ಆಲ್ರೆಡಿ ಲೆಟರ್ ಎಲ್ಲ ಬಂದಿದೆ. ದುರ್ಗಣ್ಣ ಅವರು, ವೇಣು ಅವರೆಲ್ಲ ಸೇರಿಸಿ ರೋಡ್ ಹಾಕ್ಸಿದ್ದಾರೆ. ಬಟ್ ಇವಾಗ ಅವ್ರ ಮೇಲೆನೆ ಕೇಸುಗಳಾಗಿದೆ. ಆಲ್ರೆಡಿ ಕೋರ್ಟ್ ಗಂಟ ಹೋಗಿ ಇವಾಗ ನೋಟಿಸ್ ಎಲ್ಲ ಕಳ್ಸಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ಅನುಕೂಲ ಮಾಡಿದವ್ರಿಗೆ ನಮ್ಗೆ ಅನಾನುಕೂಲ ಮಾಡೋರು ಅವ್ರು ಯಾಕೆ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಜಾತಿ ಮಾತುಗಳು ಎತ್ಕೊಂಡು ಬರ್ತಾ ಇದ್ದಾರೆ.
ಅವರೆಲ್ಲ ತುಂಬಾ ಕಷ್ಟಪಟ್ಟು ಏನೋ ಮಾಡಿದ್ದಾರೆ ರೂಪಾ ಮೇಡಮ್ ಮಾಡಿದ್ದಾರೆ.
ನಮ್ಗೆ ಅನುಕೂಲ ಮಾಡಿರೋರು ಅವ್ರಿಗೆ ಅನಾನುಕೂಲ ಮಾಡೋದು ಬೇಡ ಅನ್ನೋದು ಅಷ್ಟೇ ನಮ್ಗೆ.
ಇಲ್ಲೇ ಯಾರು ಸಾಹುಕಾರ ಇಲ್ಲ, 70 ಮನೆಗಳೆಲ್ಲ ಬಡವರು ಇರೋದು.
ಇದು ಎಲ್ಲ ಬಡವರೇ ಇರೋದು.
ಡೈಲಿ ಕೂಲಿಗೆ ಹೋಗ್ಬೇಕು ಬರ್ಬೇಕು.
ದಯವಿಟ್ಟು ಅವ್ರಿಗೆ ಅನುಕೂಲ ಆಗೋ ತರ ಏನೋ ತೊಂದರೆ ಮಾಡ್ಬೇಡ್ರಿ.
40 ವರ್ಷದಿಂದ ಯಾವತ್ತಾಗ್ಲಿ ಜಾತಿ ಅನ್ನೋದು ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು.
ಈ ಜಾತಿ ನಿಂದನೆ ಮಾಡಿ ಇವತ್ತು ಈ ನೋಟಿಸ್ಗಳೆಲ್ಲ ಕೊಡೋಕ್ ಕಾರಣ ಆಗಿರೋದು. 48 ವರ್ಷದಿಂದ ಕೇಸ್ಗಳಿಗೆ ಹೋರಾಡಿ ಹೋರಾಡಿ ಏನೋ ಒಂದು ನಮ್ಮ ತಾತ ಅಂಬೇಡ್ಕರ್ ಅನ್ನ ಭಾವನೆ ಮಾಡ್ಬೇಕು ಅಂತ ಏನೋ ಒಂದು ಉದ್ದೇಶಕ್ಕಾಗಿ ಇಲ್ಲಿ ಸ್ವಲ್ಪ ಜಾಗ ಬೇಕು ಅಂತೇಳಿ ಎಲ್ಲ ಮಾಡಿದ್ದಕ್ಕೆ ಈ 72 ಮನೆ ಅವರು ಸೇರಿ ಒಂದು ಮನೆ ಹತ್ರ ಕೇಳಿದ್ರು ಅವ್ರು ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ.
ಇವಾಗ ಅವ್ರಿಗೆ ತೊಂದರೆ ಆಗ್ತದೆ, ನಮಗೋಸ್ಕರ ರೋಡ್ ಹಾಕ್ಸಿದಾರೆ, ಅವ್ರಿಗೆ ತೊಂದರೆ ಆಗ್ತಾ ಇದೆ. ವೀಣಾನಾಗಿ ಆಗ್ಲಿ ಸುಕನ್ಯಮ್ಮ ಅವ್ರಿಗಾಗ್ಲಿ ಈ ಕಡೆ ಇವ್ರು ಈ ಮನೆ ಅವರು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. మాట్లాడండి, ఎందరూ మాట్లాడతారు.
ಈ 72 ಮನೆಯನ್ನು ನಿಂದಿಸ್ತಾ ಇದ್ದಾರೆ. ಇನ್ನೇನು ಅವ್ರನ್ನ ಓಡಿಸ್ಬೇಕು ಅಂತ ನಮ್ಗೇನು ಅಭಿಪ್ರಾಯ ಇಲ್ಲ. 72 ಮನೆನೂ ಸೇರಿ ಅವ್ರಿಗೂ ಸಹಾಯ ಕೊಟ್ಟು ಎಲ್ಲರೂ ಒಂದಾಗಿ ಬದುಕೋಣ ಅಂತ ಪ್ರಯತ್ನ ಪಟ್ವಿ. ಆದ್ರೂ ಕೂಡ ಅವರು ನಮ್ಮ ಮೇಲೆ ಇವತ್ತು ಐಮನ್ಗೆ ಕೆಲಸ ಮಾಡಿದಕ್ಕೆ ನೋಟಿಸ್ ಕಳಿಸಿದ್ದಾರೆ. ಈ ತರ ಮಾಡಿದ್ರೆ ಜೀವನ ಹೆಂಗ್ ಬದುಕ್ಬೇಕು? ಅದು ಕಾನೂನು ರೀತಿಯಾಗಿ ಹೆಂಗಿದ್ರು ಹಂಗ್ ಹೋಗ್ಲಿ.
ನೀರ್ ಬಂದ್ರೆ ಕಾಲುವೆಲ್ ಬಂದಾಗ ಬರ್ತವೆ ನೀರು, ಹೆಂಗ್ ನಾವ್ ಇರ್ಬೇಕು ಅಂತ ನಾವು ಏನೋ ಪಾಪ ಆ ನಂಬರ್ ಆಗಿದ್ದಕ್ಕೆ ನಾವು ಅವ್ರನ್ನ ಕೇಳ್ಕೊಂಡು ಇಷ್ಟು ಇಷ್ಟು ಮಾತ್ರ ಮಾಡ್ಕೊಂಡಿದೀವಿ. ಅವ್ರು ಇಲ್ಲಿ ಬರೋಕ್ ಕಾರಣ ಏನಂತ ಗೊತ್ತಿಲ್ಲ, ಅವ್ರು ಬರ್ಕುಡ್ದು ಅಷ್ಟೇ.
ಅವ್ರೇನು ನಮ್ಗೆ ತೊಂದರೆ ಮಾಡ್ತಾರ್ರಿ ದೇವ್ರದೆಲ್ಲ.
ದೇವರಾಜ್ ಯಾರು ಈ ಏರಿಯಾಗ ಯಾರವ್ರು,
ಯಾವ ಊರು ಅಸಲು?
ಯಾವ ಊರವ್ರು?
ಅದು ಇರ್ಲಿ,
ಎಲ್ಲರೂ ಬಂದು ಇಲ್ಲಿ ಮಾತಾಡ್ಬೇಕಂದ್ರೆ ಅವ್ರಿಗೆ
ಇಲ್ಲಿ ಯಾರು ಕ್ಯಾಸ್ಟ್ ಅವ್ರು ಬೇರೆ ಕ್ಯಾಸ್ಟ್ ಅವ್ರು ಇಲ್ಲ, ಎಲ್ಲಾ ನಾವ್ ಎಸ್ಸಿಗ್ಲೇ ಇರೋದು.
ಬಗ್ಗೆ ಮಾತಾಡ್ಕುಡ್ದು.
ಇದುವರೆಗೂ ಯಾರು ಆಗ್ಲಿ ಗೌಡ್ರಾಗ್ಲಿ ರೆಡ್ಡಿಸ್ ಆಗ್ಲಿ ಅಂತ ನಾವ್ ಅನ್ಕೊಂಡಿಲ್ಲ, ಎಲ್ಲಾ ಎಸ್ಸಿಗ್ಲೇ ಇರೋದು.
ಎಲ್ಲ ಒಂದು ಒಗ್ಗಟ್ಟಾಗಿ ನಾವಿರೋದು, ಒಗ್ಗಟ್ಟಾಗಿ.
ಅದು ಬಿಟ್ಬಿಟ್ಟು ಬೇರೆ ನಾವ್ ಎಸ್ಸಿ ಅಂದ್ರೆ ನಾವ್ ಎಸ್ಸಿಗಳಲ್ವಾ, ನಮ್ಗ್ ನ್ಯಾಯ ಬೇಡವಾ? ಬೇರೆಯವರೆಲ್ಲ ನ್ಯಾಯ ಕೇಳಕ್ ಬರ್ತಾ ಇದೀವಿ, ನಾವು ಎಸ್ಸಿಗಳೇ.
40 ವರ್ಷದಿಂದ ಯಾರು ಇಲ್ಲಿ ಏನು ಮಾಡಕ್ಕಾಗಿಲ್ಲ. ಇವಾಗೇನೋ ಅವ್ರು ಬಂದು ಮಾಡ್ತಾ ಇದ್ದಾರೆ. ಇವಾಗ ಅದನ್ನು ಕೆಡ್ಸ್ಬಿಟ್ಟು ನಮ್ಗೇನೋ ಅನುಕೂಲಗಳಾಗದೆ ಇರೋ ತರ ಮಾಡ್ಬೇಕು ಅಂತ ರಾಜಕೀಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ರಾಜಕೀಯಗಳು ಮಾಡ್ಬೇಡ್ರಿ, ನಮ್ಗೆ ಅನುಕೂಲ ಮಾಡ್ಕೊಡ್ರಿ. ಇಲ್ಲಿ ಯಾರು ಯಾವ್ದು ಜಾತಿ ಭೇದಗಳಿಲ್ಲ, ಎಲ್ಲಾರು ಒಂದೇ ಅಂತ. ಒಬ್ಬರ ಸಮಸ್ಯೆ ಅಂದ್ರೆ 70 ಮನೆಯನ್ನು ಸೇರಿ ಅವ್ರ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಅದು ಬಿಟ್ಬಿಟ್ಟು ನಮ್ಗೆ ತೊಂದರೆ ಮಾಡಕ್ ದಯವಿಟ್ಟು ಯಾರು ಬರ್ಬೇಡ್ರಿ. ಏನಾದ್ರೂ ನಿಮ್ ಕೈಲಾದ್ರೆ ಅನುಕೂಲ ಮಾಡಿ, ತೊಂದರೆ ಅಂತೂ ಮಾಡ್ಬೇಡ್ರಿ ದಯವಿಟ್ಟು.
ಎರಡ್ ಸಾರಿ ಕಾರಣಾಂತರಗಳಿಂದ ನಾನು ಸೋತಿದ್ದೆ. ಈ ಸಾರಿ ನಾನು ಗೆದ್ದಾಗ ಪಾಪ ಈ ಹೆಣ್ಮಕ್ಳಾಗ್ಲಿ, ಇದ್ರಲ್ಲಿ ಜಾಸ್ತಿ ವಯಸ್ಸಾದವರು, ತುಂಬಾ ಬಡವರು, ಡೈಲಿ ದಿನಾ ಕೂಲಿಗೆ ಹೋದ್ರೆ ಪಾಪ ಅವ್ರ ಜೀವನ ಇಲ್ಲ ಅಂದ್ರೆ ಇಲ್ಲ. ಏನೋ ಅವಾಗ ಅನಧಿಕೃತ ಜಾಗ ಇತ್ತು ಅಂತ ಎಲ್ಲ ಅವ್ರವ್ರಿಗೆ ಯೋಗ್ಯತೆ, ಅವರು ಕೆಪಾಸಿಟಿ ಇದ್ ನೋಡ್ಕೊಂಡು ಮನೆ ಕಟ್ಕೊಂಡಿದ್ದಾರೆ. ನಾವು ಸದಸ್ಯರಾದಾಗ ನಾನೊಂದು ಮಾತು ಕೊಟ್ಟಿದ್ದೆ. ನಾನು ಎಲೆಕ್ಷನ್ ನಿಂತಾಗ, ಅಕ್ಕ ನಾನು ನಿನ್ ರೋಡ್ ಹಾಕ್ತೀನಿ ಅಂತ ಹೇಳ್ದೆ. ಇವರೇ ಏನ್ ಹೇಳೋದಂದ್ರೆ, ಅಮ್ಮ ನಿನ್ ಕೈಯಲ್ಲಿ ಆಗಲ್ಲ, 40 ವರ್ಷದಿಂದ ಯಾರು ಇಲ್ಲಿ ಹಾಕಕ್ಕಾಗಿಲ್ಲ, ರೋಡ್ ಹಾಕಕ್ ಆಗಲ್ಲಮ್ಮ ಅಂದ್ರು. ಇಲ್ಲ, ನಮ್ಮ ಶಾಸಕ ರೂಪ Shashidhar ಇದಾರೆ, ಅವರು ಬಡವರು ಮತ್ತೆ ಕಷ್ಟ ಕಾಲದಲ್ಲಿರೋರು ಅಂದ್ರೆ ಅವ್ರಿಗೆ ತುಂಬಾ ಇದಾಗುತ್ತೆ, ಅವ್ರ ಹಾದಿಯಲ್ಲಿ ನಾವು ಅವ್ರನ್ನ ಕಾಲು ಕೈ ಹಿಡಿದು ನಾವು ಕೆಲಸ ಹಾಕೊಂಡ್ ಬರ್ತೀವಿ ಅಂತ ಹೇಳಿದ್ವಿ. ಮೇಡಮ್ಗೆ ನಾನು ವರ್ಷದಿಂದ ಮೇಡಮ್ ಈ ತರ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೆ. ಮತ್ತೆ ಬೇತ್ಮಂಗದಲ್ಲಿ ಗ್ರಾಮ ಸಭಾ ನಡೀತು. ಅವಾಗ ಈ ಹೆಣ್ಮಕ್ಳು ಬರ್ತಾರೆ, ಮೇಡಮ್ಗೆ ಒಂದು ನೋಟಿಸ್ ಅರ್ಜಿ ಕೊಡ್ತಾರೆ, ಎಲ್ಲಾ ಸೈನ್ಗಳು ಹಾಕೊಂಬಂದು, ಮೇಡಮ್ಮ మీరేమో ఇడుకోని మీటింగ్ చేస్తారో రాండి మేడమ్ మా ఇంట్లో చూస్తారు మా ಪರಿಸ್ಥಿತಿಲು ಅಂತ ಹೇಳ್ತಾರೆ. ಅದ್ ಮೇಡಮ್ ಮಾತು ಕೊಡ್ತಾರೆ, ಆಯ್ತು 8 ದಿವಸದಲ್ಲಿ ಬರ್ತೀನಮ್ಮ ನೋಡ್ತೀನಿ ಅಂತ. ಅವಾಗ ಇವ್ರಿಗೆಲ್ಲ ಒಂದು ಅನುಮಾನ ಬರಲ್ಲ ಮೇಡಮ್ ಅಂತ. ಆದ್ರೂ ಮೇಡಮ್ ನಿಜವಾಗ್ಲೂ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ, 10 ನಿಮಿಷದಲ್ಲಿ ಬರ್ತೀವಮ್ಮ ನಿಮ್ಮ ವಾರ್ಡ್ಗೆ ಅಂದ್ರು. ಬಂದು ನೋಡಿದಾಗ ಪಾಪ ಅವ್ರಿಗೆ, ನಮ್ಮ ಮೇಡಮ್ ಅವ್ರಿಗೆ ಸ್ವಲ್ಪ ತುಂಬಾ ದುಃಖ ಆಯ್ತು. ಅಯ್ಯೋ ಇಲ್ಲಿ ಜನ ಜೀವನ ಮಾಡ್ತಾರ, ಇಂಥ ಜಾಗದಲ್ಲಿ ಜನ ಜೀವನ ಮಾಡ್ತಾರ ಅಂತ ಮೇಡಮ್ ಅಂದ್ರು. ನಾನು ಹೌದು ಮೇಡಮ್ ನೋಡಿ ಈ ತರ ಪರಿಸ್ಥಿತಿ ಇದೆ ಅಂದಾಗ, ಆಮೇಲೆ ಇವ್ರೇನ್ ಮಾಡ್ತಾರೆ, ಇಲ್ಲಿರೋ ಸ್ಥಳೀಯರು ಒಂದು ಮಳೆ ಬಂದಿದ ತಕ್ಷಣ ಮನೆಯಲ್ಲಿ ನೀರೆಲ್ಲಾನು ಬೀದಿಯಲ್ಲಿರೋ ರೋಡ್ ನೀರೆಲ್ಲ ಮನೆಗೆ ನುಗ್ಗುತ್ತೆ. ಟಾರ್ಪಲ್ ಹಾಕೊಂಡು, ನಿಜವಾಗ್ಲೂ ಹೇಳ್ತೀನಿ, ಟಾರ್ಪಲ್ ಹಾಕೊಂಡು ಮಕ್ಕಳು ಮಲಗಿಸ್ಕೊಂಡು ಎಂತ ಸಂದರ್ಭಗಳು ಇದೆ. 40 ವರ್ಷದಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ಆಮೇಲೆ ಇವ್ ಮೇಡಮ್ ಸರಿ ಮೈ ಅನುದಾನದಲ್ಲಿ ಬಿಡ್ತಾರೆ. ಸುಮಾರು ಅಡೆತಡೆಗಳು ಬಂತು. ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಬಂದು ನಮ್ಮನ್ನು ಬೈದ್ರು. MLA ಯಾರು ಅಂತ ಕೂಡ ಕೇಳಿದ್ರು, ಯಾರು ಆಯಮ್ಮ ಅಂದ್ರು, ನಮ್ಮ ನೀನ್ ಯಾರು ಅಂತಂದ್ರು. ಆದ್ರೂ ಕೂಡ ನಾನು ಅವೆಲ್ಲ ಹೋಗ್ಬಿಟ್ಕೊಂಡು ಅವ್ರ ಕಾಲು ಕೈ ಹಿಡ್ಕೊಂಡು ಇದು ಮಾಡಿದೀನಿ. ಇಲ್ಲಿ ಲಾಸ್ಟ್ ಮನೆದು ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕಂದ್ರೆ ಇದು ಸ್ವಲ್ಪ ರೋಡ್ ಬಂದಿದೆ ಅಂತ ಈ ಅಮ್ಮ ಮನೆ ಕಟ್ಟುವಾಗ ಇಲ್ಲಿ ಸ್ಥಳೀಯರೆಲ್ರು ಹೇಳಿದ್ರಂತ ಅಮ್ಮಗೆ, ಅಕ್ಕ ಇದು ರೋಡ್ ಬರ್ತಾ ಇದೆ ಸ್ವಲ್ಪ ಆ ಕಡೆ ಹಾಕೊಳಕ್ಕ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಮ್ಮನು ಹೇಳಿದ್ದಾರೆ. ಯಾಕಂದ್ರೆ ಅಮ್ಮಗೂ ಗೊತ್ತಿಲ್ಲ, ಅಮ್ಮನು ಹೇಳಿದ್ದಾರೆ. ತಿರುಗಿ ನಾನ್ ಬಂದ್ ಹೇಳ್ದೆ, ಅಕ್ಕ ನೋಡು ಇವಾಗ ನೋವ ಇಲ್ಲಿ ಬಾತ್ರೂಮ್ ಕಟ್ಕೊಂಡ್ಬಿಟ್ಟಿದ್ದ, ಇದನ್ನೆಲ್ಲ ನಾನು ಅಧ್ಯಕ್ಷರು ತೆರವುಗೊಳಿಸಿದೀವಿ, ನೀವು 70 ಮನೆಯವರು, ನನಗೆ ರೆಡ್ಡಿನೂ ದೇವರಾಜ್ ಇವರು ರಾಮಚಂದ್ರ ಅವರು ನನಗೆ ಏನ್ ಹೇಳಿದ್ರು ಅಂದ್ರೆ, ಇಲ್ಲಿರೋರು ಎಲ್ಲಾ ಸೇರಿ 70 ಮನೆಯವರು, ಅಕ್ಕ ನೀನ್ ರೋಡ್ ಹಾಕೊಂಬ, ಮನೆ ಯಾವುದೇ ಅಡ್ಡ ಬಂದ್ರು ನಿನ್ಗೆ 20 15 ರೋಡಿನ 20 ಅಡಿನ ಎಷ್ಟು ಬರುತ್ತೆ ನಾವು ತೆರವುಗೊಳಿಸ್ತೀವಿ ಅಂತ ನನಗೆ ಅವ್ರು ಮಾತು ಕೊಟ್ಟಿದ್ರು. ಆ ಮಾತು ಪ್ರಕಾರ ನಾನು ರಸ್ತೆ ಹಾಕೊಂಬಂದು ಮೇಡಮ್ ಹತ್ರಕ್ಕೆ ಹೋಗಿ ಕೇಳ್ಕೊಂಡು, ಮೇಡಮ್ ಇವ್ರ ಪರಿಸ್ಥಿತಿ ನೋಡ್ಬಿಟ್ಟು ಶಾಸಕರು ಬಂದು ಹಾಕೊಟ್ರು. ಅವಾಗ ಏನ್ ಮಾಡ್ತಾರೆ, ಆ ಕಡೆ ಎಲ್ಲ ಯಾವ್ದಾದ್ರು ಅಡ್ಡ ಬಂತು ಎಲ್ಲ ತೆಗಿತಾರೆ. ಇವ್ರು ಮಾತ್ರ ತುಂಬಾ ತೊಂದರೆ. ಫಸ್ಟ್ ನಮ್ಗೆ ಏನ್ ಹೇಳಿದ್ರೆ ಅವ್ರದ್ದು ಹೊಡೆಯೋವರೆಗೂ ಆಯ್ತಮ್ಮ ಮಾಡ್ಕೊಡ್ತೀನಿ ಅಂದ್ರು. ಆಮೇಲೆ ನನಗೆ ದೇವರಾಜ್ ಫೋನ್ ಮಾಡಿದ್ದ, ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಅವತ್ ನೈಟು ದೇವರಾಜ್ ಫೋನ್ ಮಾಡ್ದ, ఏమక్క నువ్వు వాళ్ళు ఇల్లు తొక్కుతా ఉంటే నాకు దానికి సంబంధం లేదన్నా, శాసకర అనుదానంలో ఇది ఇదయింది, నేను ఆడ స్థళీగా గలాట్లు వస్తుంది, నేను దానికి నేను వచ్చి ఉండానన్నా, ఆయమ్మింటి దబ్బే ಅಂತ ఇది నేను పెద్దది కాదు, మీరు 70 ఇండ్లాయ మీరు ఆయా ಅಂತ ದೇವರಾಜ್ಗೆ ಹೇಳ್ತೀನಿ. 70 ಮನೆಯವ್ರು ಯಾರು, ನೀನ್ ಯಾರು, ಶಾಸಕರು ಯಾರು ಅಂತ ಕೇಳಿದ್ರು ಅವ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಾಡ್ಬಿಟ್ಟು ಅವ್ರಿಗೆ ಹೇಳಿದೆ, ಏನಪ್ಪ ನೀವು ಅವತ್ತು ನಮಗೆ ಮಾತು ಕೊಟ್ರಿ ನೋಡಿ, ಇವಾಗ ಇವರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ನಾನು ಹೇಳ್ಬಿಟ್ಟು ನಾನು ಸೈಲೆಂಟ್ ಆಗೋದೆ. ಇವಾಗ ಆ ರೀತಿ ಬಿಟ್ಬಿಟ್ಟು ಬೇರೆ ರೀತಿಯಲ್ಲಿ ನಾವ್ ಎಲ್ಲೆಲ್ಲಿ ನರೇಗಾದಲ್ಲಿ ಕೆಲಸಗಳು ಮಾಡಿದೀವೋ, ಮೊದಲು ಮಾಡಿದ್ರೆ ನನಗೆ ಸಂತೋಷ ಆಗ್ತಾ ಇತ್ತು. ಅವ್ಯವಹಾರ ನಿನ್ಗೆ ಇವತ್ತು ಗೊತ್ತಾಯ್ತಾ, ನೀನಲ್ಲಪ್ಪ DSS ಲೀಡ್ರು, ನಾನು ಆ ಪರಮಾತ್ಮನ ಇವತ್ತಲ್ಲ ಬೆಳಗ್ಗೆ ಇದ್ರು ಇವ್ರು ಅವ್ರ ಭಿಕ್ಷದಲ್ಲಿ ಗೆದ್ದಿರೋದು, ನಾನು ಹೆಣ್ಮಗು, ಅವ್ರು ಕೊಟ್ಟಿರೋ ಭಿಕ್ಷದಲ್ಲಿ ನಾನು ಗೆದ್ದಿರೋದು. ನೀನು ಜಾತಿಗೆ ಸೀಮಿತ ಇರ್ಬೋದು, ನಾನು ಯಾವತ್ತು SC ಜನಾಂಗದಲ್ಲೇ ಇರೋದು. ನೀನ್ ಯಾರನ್ನ ಕೇಳ್ಕೊ, ಸುತ್ತಮುತ್ತ ಊರಲ್ಲಿ ಯಾರನ್ನ ಕೇಳ್ಕೊ, ನಾನು ನಿಜವಾಗ್ಲೂ ಆ ಜನಾಂಗದಲ್ಲೇ ಇರೋದು. ನನ್ಗೆ ಇವತ್ತು ಕಣ್ಣಲ್ಲಿ ನೀರ್ ಬರುತ್ತೆ ನಿಜವಾಗ್ಲೂ.
ಬೇಡಕ್ಕ ಬೇಡ.
ಇವ್ರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ, ಈ ವಾರ್ಡ್ನವರು, ಈ ಓಣಿವರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ. ಆ ಕಷ್ಟ ನಾನು ಇದ್ ಮಾಡ್ಬೇಕಂತ ಬಂದಿದ್ದಕ್ಕೆ ನನಗ್ ದೇವರಾಜ್ ಅನ್ನೋರ್ದಿಂದ ನನಗ್ ತುಂಬಾ ತೊಂದರೆ ಆಗ್ತಾ ಇದೆ.
ಅದು ಬಿಟ್ಟು ಬೆದರಿಕೆ ಬೇರೆನಂತೆ, ಬೆದರಿಕೆಗಳು.
ನಾನು ಧರಣಿ ಕೂತ್ಕೊಂತೀನಿ ಪೊಲೀಸ್ ಸ್ಟೇಷನ್ ಹತ್ರ, ನಿನ್ ಮೇಲೆ ಧರಣಿ ಕೂತ್ಕೊಂತೀನಿ ಅಂತ ನನಗೆ ಹೇಳಿದ್ರು.
ಇಡೀ ನಮ್ಮ 72 ಕುಟುಂಬ ಸಮೇತ ಸೇರಿ ಅದೇ ಸ್ಟೇಷನ್ ಮುಂದೆ ಧರಣಿ ಕೂತ್ಕೊಂತೀವಿ. ದೇವರಾಜು DSS ಅಲ್ಲ, ನಾವು DS ಅವರೇ, ಬೇರೆಯವರಲ್ಲ. ನಾವೆಲ್ಲ SCಗಳಪ್ಪ, ನಾವು DS ಅಂದ್ರೆ ಇನ್ಯಾರು
ದೇವರಾಜ್ ಯಾರು ಇಷ್ಟಕ್ಕೂ?
ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ, ಯಾರು DS.
ಈ ಅಮ್ಮ ವಿಚಾರಕ್ಕೆ ಮಾತ್ರನೇ ನಾನ್ ಹೇಳಿದೆ, 70 ಮನೆಗಳಿಗೆ
ನಮ್ ಕಡೆ ಅಜ್ಜ ಇಟ್ಟಿಲ್ಲ ಅವರು. ನಮ್
70 ಮನೆ ನಾಶ ಆಗ್ಬೇಕು, ಅವ್ರೊಂದು ಮನೆ ಮಾತ್ರ ಚೆನ್ನಾಗಿರ್ಬೇಕು ಅಂತ ಬಂದಿರೋರು ದೇವರಾಜು.
ಇವಾಗ ಅದು ಕೂಡ ನಾವ್ ಒಂದ್ ಹೇಳಿದ್ರಿ, ಆಗಿದ್ದಾಗೋಗಿದೆ, ಇಲ್ಲ ತೊಂದ್ರೆ ಮಾಡ್ಬೇಡ್ರಮ್ಮ, ಪಾಪ ಏನೋ ಅನುದಾನ ತಕೊಂಬಂದು ಶಾಸಕ ಕಡೆಯಿಂದ ಎಮ್ಮ ನಿಂತ್ಕೊಂಡು ಹೆಣ್ಮಕ್ಳು ಇಷ್ಟು ಮಾಡಿದ್ದಾರೆ. ಇವಾಗ ಈ ರೋಡ್ ಬಿಲ್ಲೇ ಹಾಕ್ಬಿಡ್ದು ಅಂತೇಳಿ ಅಲಿಗೇಷನ್ ಹಾಕಿದಾರಂತೆ. ಅವ್ರು ಮಾಡಿರೋರು ಏನಾಗ್ಬೇಕು, ನಾವ್ 72 ಮನೆಯವ್ರು ಏನಾಗ್ಬೇಕು ಸರ್ ಹೇಳಿ? ಇಷ್ಟು ಜನಕ್ಕೂ ತೊಂದರೆ ಮಾಡ್ತಾ ಇದ್ರೆ ಒಂಥರ ನೀತಿ ನಿಯತ್ ಅನ್ನೋದು, ಅದು DSS ಯಾವ ಲೀಡರ್ ಆಗಿರ್ಲಿ, ಅಂದ್ರೆ ಒಂದು ನೀತಿ ನಿಯತ್ತಾಗಿ ಆ ತಾತನ ಹೆಸರಿಟ್ಕೊಂಡ ಮೇಲೆ ಆ DSS ಅಂದ್ಮೇಲೆ ಅದಕ್ಕೊಂದು ಕಾನೂನು ರೀತಿಯಾಗಿ ಬದ್ಧವಾಗಿ ನಡಿಬೇಕು ಅನ್ನೋದು ಒಂದು ಆ ತಾತನ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನನೇ ಬಿಟ್ಬಿಟ್ಟು ಬೇರೆ ರೀತಿಯಲ್ಲಿ ಒಬ್ರು ಸಹಾಯ ಮಾಡೋದು, ಇನ್ನೊಬ್ರು ಅನ್ಯಾಯ ಮಾಡೋದು, ನೋಟಿಸ್ ಕಳ್ಸೋದು, ಬೆದರಿಕೆಗಳು ಹಾಕೋದು, ಇವೆಲ್ಲ ಮಾಡ್ಬೋದು ಅನ್ನೋದು ನಮ್ಗಂತೂ ಭಾರಿ ನೋವಾಗಿದೆ. ಇವತ್ತಲ್ಲ ನಾಳೆ ಎಲ್ಲ ಉಗ್ರ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಆ ನೋಟಿಸ್ ಕಳಿಸಿದ್ದಾರೆ, ಮುಂದಿನ ಹೋರಾಟ ಜಾಸ್ತಿ ಇರುತ್ತೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರೇ ಆಗಿದ್ದೆ ನಾವು ಉಗ್ರ ಹೋರಾಟ ಇಲ್ಲಿ ನಾವು ಒಂದು ಅಂಬೇಡ್ಕರ್ ಅನ್ನ ನಿಲ್ಸ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದೀವಿ. ಅದರಲ್ಲಿ ನಮಗೆ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ. ಆ PDO, ನಮ್ಮ ಸುಕನ್ಯಾ ಮಕ್ಕನು, ವಾರ್ಡ್ ಮೆಂಬರು ದುರ್ಗಣ್ಣ, ಇವರೆಲ್ಲ ವಿನೋದನ್ನ ಎಲ್ಲ ಹೇಳಿದ್ದಾರೆ. ಮಾತಾಡುವಾಗ ಇದೆಲ್ಲ ಮಾಡಿ ಅದೆಲ್ಲ ರೆಗ್ಯುಲೇಷನ್ ತಂದು ನಾವು ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ನಿಮ್ ಪ್ರೋತ್ಸಾಹ ಇರ್ಲಿ. ನಮ್ ತಾತನ ನಾವು ಮಾಡ್ಕೊಂಡು, ನಮ್ಗೆ ಯಾವ್ದು ದೇವಸ್ಥಾನ ಇಲ್ಲ, ಒಂದೇ ದೇವಸ್ಥಾನ, ನಮ್ ತಾತನ ನಾವು ಇಟ್ಕೊಳ್ಳೋಣ ಅನ್ನೋ ಒಂದು ಆಸೆ ಇದೆ.
ದಯವಿಟ್ಟು
ಹಂಗಾಗಿ ಅದ್ ಮಾಡ್ಕೊಡಿ ಅಂತ ಹೇಳಿ ನಿಮ್ಮ
ಯಾವುದೇ ಕಾರಣಕ್ಕೂ ಸುಕನ್ಯಕ್ಕನಿಗೆ ಯಾವುದೇ ರೀತಿ ತೊಂದರೆ ಆದ್ರೆ 100ಕ್ಕೆ 100% ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀವಿ, ದೇವರಾಜಣ್ಣನೇ ಕಾರಣ.
70 ಮನೆಯವರು ಸೇರಿದ್ರು ನಾವು ಬಿಡೋದಂತೂ ಇಲ್ಲ.
ಯಾಕಾಗ ಏನಾದ್ರು ತೊಂದರೆ ಆದ್ರೆ ದೇವರಾಜಣ್ಣನೇ ಕಾರಣ.
ಇದಕ್ಕೆ ರೋಡ್ಗೆ ಏನಾದ್ರು ಅಡ್ಡಿ ಮಾಡಿ ಬಿಲ್ ಆಗದೆ ಇದು ಮಾಡಿದ್ರೆ ಅದೇ ಅವರೇ ಕಾರಣ ಆಗ್ತಾರೆ, ಬೇರೆ ಯಾರು ಕಾರಣ ಆಗಲ್ಲ. ಇದು ನಾವು ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ರಸ್ತೆಗೋಸ್ಕರ ಹೋರಾಟ ಮಾಡಿದ್ದಾರೆ. ಇದೇ ಜಾಗದಲ್ಲಿ ಸ್ವಂತ ಜಾಗ ಇತ್ತೋ ಇಲ್ವೋ, ಅವ್ರ ತಂದೆ ಕಾಲದಲ್ಲೋ ತಾತ ಕಾಲದಲ್ಲೋ ಬಂದಿರೋ ಅಂತವ್ರು ಒಂದು 50-60 ವರ್ಷದಿಂದ ಓಣಿ ಗುಡಿಸಲಲ್ಲಿರುವಂತ ಕುಟುಂಬಗಳಿಗೆ ಮೂಲ ಸೌಕರ್ಯಗಳು ಇರ್ಲಿಲ್ಲ. ರಸ್ತೆ ಇರ್ಲಿಲ್ಲ, ನೀರ್ ವ್ಯವಸ್ಥೆ ಇರ್ಲಿಲ್ಲ, ಕಾಲುವೆಗಳಿರ್ಲಿಲ್ಲ. ಇವತ್ ನಾನ್ ನೋಡ್ಕೊಂಡ್ ಬಂದಾಗ ಇಷ್ಟು ಮನೆಗಳು ಆ ರಸ್ತೆ ಹಾದಿ ಬದಿಯಲ್ಲಿ ಬರುತ್ತೆ, ಸರಿಯಾಗಿರುವಂತ ಯಾವುದೇ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ. ಈ 10 ವರ್ಷದಲ್ಲೂ ಕೂಡ ಯಾರು ಏನೂ ಕೆಲಸ ಮಾಡಕ್ ಅವಕಾಶ ಆಗಿರ್ಲಿಲ್ಲ. ಯಾಕಂದ್ರೆ ಪದೇ ಪದೇ ಈ ವಿಚಾರ ಕೋರ್ಟ್ ಅಲ್ಲಿ ಇರ್ತಾ ಇತ್ತು. ನಾನೇ 2 ಸತಿ ಒಂದೊಂದ್ ಸ್ಟ್ರೆಚ್ ಅಲ್ಲಿ ರಸ್ತೆ ಹಾಕ್ದಾಗೂ ಕೂಡ ಕೋರ್ಟ್ ಅಲ್ಲಿ ಇದೆ, ಹೇಗ್ ರಸ್ತೆ ಹಾಕ್ತೀರಾ ಅಂತ ಕೇಳ್ತಾ ಇದ್ರು. ಕೋರ್ಟ್ ಅಲ್ಲಿ ಇದ್ರೂನು ನ್ಯಾಯ ನೀತಿ ಏನೇ ಇದ್ರೂನು ಮಾನವೀಯತೆನೇ ಜಾಸ್ತಿ ಮುಖ್ಯ ಆಗುತ್ತೆ. ಜನಗಳಿಗೆ ಸೌಕರ್ಯದ ಮುಂದೆ ಯಾವ ನ್ಯಾಯ ನೀತಿನೂ ಇಲ್ಲ ಅಂತ ನಾವ್ ಅನ್ಕೊಬೇಕಾಗತ್ತೆ. ಯಾಕೆ ಅಂದ್ರೆ ಮಳೆಗಾಲದಲ್ಲಿ ರಸ್ತೆ ಹದಗೆಟ್ಟಿದ್ರೆ ಮಕ್ಕಳನ್ನ ಸ್ಕೂಲ್ಗೆ ಹೆಂಗ್ ಕರ್ಕೊಂಡು ಹೋಗ್ತಾರೆ? ಟೂ ವೀಲರ್ ಅಲ್ಲೋ ಇನ್ನೊಂದು ಏನೋ ಎಮರ್ಜೆನ್ಸಿ ಆದ್ರೆ ಒಂದು ಆಟೋ ಮನೆವರೆಗೂ ಬರ್ಬೇಕು ಅಂದ್ರೂ ಕೂಡ ಸೌಕರ್ಯ ಇರ್ಲಿಲ್ಲ. ಆಂಬ್ಯುಲೆನ್ಸ್ ಎಲ್ಲಾದ್ರೂ ಹೋಗ್ಲಿ, ಈ ದಾರಿಯಲ್ಲಿ ಆಟೋ ಕೂಡ ಓಡಾಡಕ್ಕೆ ಆಟೋ ಓಡಾಡೋದಕ್ಕೂ ಕೂಡ ಸೌಕರ್ಯ ಇರ್ಲಿಲ್ಲ. ಆ ವ್ಯವಸ್ಥೆಯಲ್ಲಿ ಇವ್ರು ಇದ್ದಾರೆ, ಹೆಂಗಿರ್ತಾರೆ, ನಾವಿರಕ್ಕಾಗತ್ತಾ ಒಂದಿನ ಅಂತ ಯೋಚನೆ ಮಾಡ್ಬೇಕು ಯಾವಾಗ್ಲೂ ಕೂಡ. ಅದು ಯಾವಾಗ ನಮಗ್ ಬರುತ್ತೆ, ಮಾನವೀಯತೆ ಬರುತ್ತೆ ಅಷ್ಟೇ. ಏನು ಇದ್ರ ಬಗ್ಗೆ ರಸ್ತೆ ಬಂದಾಗ, ಅಭಿವೃದ್ಧಿ ಅಂತ ಬಂದಾಗ, ಸೌಕರ್ಯ ಅಂತ ಬಂದಾಗ ರಾಜಕೀಯ ಮಾಡ್ಲೇಬಾರ್ದು. ಯಾರಾದ್ರೂ ಆಗಿರ್ಲಿ ಅವರು ರಾಜಕೀಯ ಮಾಡಬಾರ್ದು. ಗೌರವವಾಗಿ ಕೆಲಸ ಆಗಿದೆ, ನಿಂತು ಮಾಡ್ಸಿದ್ದಾರೆ, ಅಧ್ಯಕ್ಷರ ಮೇಲೆ ಕೇಸ್ ಹಾಕಿದ್ದಾರೆ ಅಂತ ಇದ್ರೆ ಇರ್ಲಿ. ಜನಗಳಿಗೆ ಸೇವೆ ಮಾಡುವಾಗ ಒಂದು ಅಪವಾದ ಬರುತ್ತೆ, ಹೋಗುತ್ತೆ, ಅದನ್ನೆಲ್ಲ ದೊಡ್ಡ ವಿಚಾರ ಅಂತ ತಗೊಳ್ಳೋದ್ ಬೇಡ. ಅದನ್ನ ಕಾನೂನು ರೀತಿ ಹೋರಾಟ ಮಾಡೋಣ. ಅದಕ್ಕೆ ನಾನ್ ಮಿಕ್ಕಿದೀನಿ ಏನೇನ್ ಸಮಸ್ಯೆಗಳಿದಾವೋ ಪಂಚಾಯತಿ PDO ಅವ್ರ ಜವಾಬ್ದಾರಿ ತಗೊಂಡು ಪೋಲ್ ಶಿಫ್ಟಿಂಗ್ ನ ಅಬ್ಸರ್ವೇಷನ್ ಮಾಡಿದೀನಿ. ಆ ಕೆಲ್ಸನೂ ಮಾಡ್ಬೇಕಾಗತ್ತೆ, ಅದು ಅವ್ರ ಜವಾಬ್ದಾರಿ ಆಗ್ಬೇಕು. ಸುಕನ್ಯಮ್ಮ ಮತ್ತೆ ದುರ್ಗಣ್ಣ ಹಿಂದೆ ಅಧ್ಯಕ್ಷರಾಗಿದ್ರು, ಅವ್ರಿಗೂ ಗೆಲ್ಸಿದಾಗ ಅವರು ಅವ್ರ ಬಗ್ಗೆ ಕನಿಕರದಲ್ಲಿ ಕೆಲ್ಸಾನು ಮಾಡಿದ್ದಾರೆ. ಇದಾದ್ಮೇಲೆ ತದನಂತರ ದಿನಗಳಲ್ಲಿ ಹೆಣ್ಮಗುನ ಗೆಲ್ಸಿದಾಗ ಅವರು ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇದು ಅವ್ರ ಜವಾಬ್ದಾರಿ ಆಗುತ್ತೆ. ಸದಸ್ಯರಾಗಿ ಗೆದ್ಮೇಲೆ ಜನಗಳ ಸಮಸ್ಯೆನೇ ಅವ್ರ ಆದ್ಯತೆ ಆಗ್ಬೇಕು. ಜನಗಳ ಕಷ್ಟ ನೋಡುವಂತ ಮೆಂಬರು ಅಲ್ಲಿ ವಾರ್ಡ್ ಅಲ್ಲಿ ಎಲ್ಲಿ ಗೆದ್ದಿರ್ತಾರೋ ಅಲ್ಲಿ ಹೋಗಿ ಅವ್ರ ಕಷ್ಟ ಸುಖ ಆಲ್ಸೋದು ಆಗುವಂತದ್ದು ಅವ್ರ ಹಂತದಲ್ಲಿ, ಆಗದೆ ಇರುವಂತದ್ ನಮ್ಮ ಹಂತದಲ್ಲಿ ಕೆಲಸ ಮಾಡ್ದಾಗೇನೆ ಈ ತರ ಜನಗಳು ಅಭಿಮಾನದಿಂದ ಖರೀದೆ ಬರುವಂತ ವಾತಾವರಣ ಬರುತ್ತೆ. ನಾನು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್
ಅದೇ ಕೊಡು ಅಂದ್ರಲ್ಲ, ತಗೊಳ್ಳು.
ಮೇಡಮ್, ಅದು ಇವ್ರದ್ದು ಬಾತ್ರೂಮ್ ಕಲ್ಲೆಲ್ಲ ಅಲ್ಲಿ ಹಾಕ್ಬಿಟ್ಟಿದ್ದಾರೆ.
ಸರಿ ಅಮ್ಮ, ಅದು ಬಾತ್ರೂಮ್ ಅಲ್ಲಿ ಬರುತ್ತಾ?
ತುಂಬಾ ನಾವು
ಜಾಗ ನಿಮ್ದು ಅಂತ ಇದ್ರು ಕೂಡ ಜಾಗಕ್ಕೆ ಒಂದ್ ದಾಖಲೆ ಇರುತ್ತೆ ಪಂಚಾಯತಿಯಲ್ಲಿ. ಇವಾಗ ಬೇತಮಂಗಲ ಇಷ್ಟು ಟೌನ್ ಇದೆ ಅಲ್ಲಮ್ಮ, ಪ್ರತಿ ಬ್ಲಾಕ್ ಅಲ್ಲೂ ಯಾವ ಅಡ್ರೆಸ್ ಅಲ್ಲಿ ಯಾವ ಸೈಟ್ ಇದೆ, ಯಾವ್ದು ಕಮರ್ಷಿಯಲ್, ಯಾವ್ದು ರೆಸಿಡೆನ್ಷಿಯಲ್, ಯಾವ್ದು ರೋಡು, ಟ್ರೈನು, ಅವೆಲ್ಲಾನು ಅವ್ರ ಹತ್ರ ಒಂದು ನಕ್ಷೆ ಇರುತ್ತೆ, ನೀಲಿ ನಕ್ಷೆ ಇರುತ್ತೆ, ಪ್ಲಾನಿಂಗ್ ಇರುತ್ತೆ ಅವರಲ್ಲಿ ಪಂಚಾಯತಿ ಆಫೀಸಲ್ಲಿ. ಅದ್ರ ಪ್ರಕಾರ ಅವರು ಒಬ್ಬ ಅಧಿಕಾರಿ ನೋಡ್ಬೇಕಾಗತ್ತೆ. ಮೆಂಬರು ಸೌಕರ್ಯ ನೋಡ್ಬೇಕಾಗತ್ತೆ, ನೀರು, ರಸ್ತೆ ಮೆಂಬರ್ ನೋಡ್ಬೇಕು.
ನಮಗೆ ಸೌಕರ್ಯ ಮಾಡ್ಕೊಟ್ಟಿದ್ದಾರೆ ಅಂತ ಈ ತರ ಹ್ಯಾಂಡಿಕ್ಯಾಪ್ಟ್ ಓಡಾಡಕ್ ಚೆನ್ನಾಗಿ.
ಅಲ್ಲ ಅಲ್ಲ, ಮೆಂಬರು ಸೌಕರ್ಯ ಅಷ್ಟೇ ನೋಡ್ಬೇಕಾಗತ್ತೆ. ಅಧಿಕಾರಿ ಪ್ಲಾನ್ ಪ್ರಕಾರ ಇಲ್ಲಿ ರಸ್ತೆ ಬರುತ್ತಾ, ಪ್ಲಾನ್ ಪ್ರಕಾರ ಇಲ್ಲಿ ರಸ್ತೆ ಬರ್ಬೋದಾ, ಪೋಲ್ ಬರ್ಬೋದಾ, ನೀರ್ ಬರ್ಬೋದಾ, ಇವೆಲ್ಲ ಅವ್ರು ನೋಡ್ಬೇಕಾಗತ್ತೆ. ಅವ್ರಿಗೆ ಹೇಳಿದೀನಿ ನಾನು.
ಸರಿ.
ನಮಸ್ಕಾರ ಮೇಡಮ್.